ಎಲ್ಲ ಹಡಬಿಟ್ಟ್ಯಾರ ನಂದ ಇಲ್ಲೇ ಸೊಸಿ ಮನಿ ಬಿಟ್ಟು ಹೋಗಾಳ ಅಂತೇಳಿ ಹೊಟ್ಟಿ ಉರಿಯಾಕ ಕುಂತತಿ. ಇವ್ರ ಬೆಂಡ್ಲಾರ್ಗೆ ಬಹಳಷ್ಟು ಸಕ್ಕರೆ ಬೆಲ್ಲರ ಹಾಕಿ ಚಾ ಮಾಡ್ಬೇಕಂತ ಚಾನ. ಎಲ್ಲರಿಗೂ ಒಂದ್ ಹತ್ತಿದ್ರ ನಮ್ ಪಾರಕ್ಕಗ ಒಂದ್ ಹತ್ತಿರ್ತತಿ. ಅಲ್ಲ, ಚೆನ್ನಾಗ್ ಸೊಸಿ ಜಗಳ ಮಾಡಿ ಗಂಡನ್ನ ಗಂಡನ ಮನಿ ಅತ್ತಿ ಮಾವ ಎಲ್ಲಾರ್ನು ಬಿಟ್ಟು ಹೋಗ್ಯಾಳ. ಅಂತದ್ರಾಗ ಚೆನ್ನವಕ್ಕ ಅಡಿಗೆ ಮನೆಗೆ ಹೋಗಿ ಚುಮ್ಮರಿ ಹಚ್ಚಿ ಚಾ ಮಾಡಿ ಕೊಡ್ತಾಳ. ಹಾ, ನಿಮ್ಮ ಭ್ರಮೆ ಯವ್ವ. ಆದ್ರೂ ಈ ತೊಡ್ರ ಬಡ್ರ ಪಾತಿ ಮುಂದೆ ಏನೊಂದು ಹೇಳ್ಬಾರ್ದವ ಯವ್ವ, ಎಲ್ಲಾನು ಇದ್ದಿದ್ದಂಗ ಹೇಳ್ಬಿಡ್ತಾಳ, ಮುಚ್ಚಿಲ್ಲ ಮರಿಯಿಲ್ಲ. ಅಯ್ಯ, ಅಲ್ಲೇ ನಿಂತಿರಲ್ಲ, ಬರ್ರಿ ಒಳಗೆ. ಅಂದಂಗ ಈರನ್ ಗೌಡ ಸಣ್ಣ ಹುಡುಗರಂಗ ಯಾಕೆ ಅಳಕ್ ಕುಂತಾನ? ಬಾಡೆ ಹೆಂಗಸುರಂಗ ಯಾಕೆ ಅಳಕ್ ಕುಂತಿದಿ? ಅವ್ರು ಬಂದ್ರೆ ಒಟ್ಟು ಸುಮ್ಮನೆ ಕುಂದ್ರ ಅಂದೇನೆ ಇಲ್ಲ.
ನೀನ ಸುಮ್ಮನೆ ಕುಂದ್ರಪ್ಪ, ಏನಂದು ಮಾತಾಡಬೇಡ ಅಂದಿ, ಅಳೋದು ನಿಲ್ಲಸುಪ್ಪ ಅಂದಿನ. ಹೌದ್ ತಗೋರ್ಬೆ, ನೀನು ಭಾರಿನಾದಿ.
ಈರನ್ ಗೌಡ ಕೊಂಡು ಹೊರಸ್ಕೊಂಡು ಒಟ್ಟು ನಕ್ಕೊಂತ ಕುಂದ್ರ ಬಾಡೆ.
ನಕ್ಕೊಂತ ಕುಂದ್ರಬೇಕ? ಎದಕ್ ನಗ್ಬೇಕ ಬೇ, ಜೀವನಾನ ಮುಳುಗಿ ಹೊಂಟತಿ.
ಈರನ್ ಗೌಡ ಅವ್ರು ಹೋಗೋ ಮಟನು ಒಟ್ಟು ನಕ್ಕೊಂತ ಕುಂದ್ರು, ಇಲ್ಲಂದ್ರ ಇಡೀ ಊರಿಗೆ ಡಂಗ್ರ ಹೊಡಿತಾರ ಯಪ್ಪ ಬೆಂಗ್ಲಾರಿ ಇವ್ರು.
ಆತ್ ತಗೋರ್ಬೆ.
ಎಲ್ ಬಿಡಾರಿ ನಾವ ಕಣ್ಣಾಗ ಏನು ಕೆಡ್ಕೊಂಡ್ಬಿಟ್ಟಾನ, ಹಿಂಗಾಗಿ ಕಣ್ಣೀರು ದಳ ದಳ ಇಳ್ಯಾಕ ಕುಂತಾವ. ಅಯ್ಯ ಹೌದನ? ನಾ ಎಲ್ಲೇ ಸಸಿ ಮನಿ ಬಿಟ್ಟು ಹೋಗಾಳನ, ಅದಕ್ಕ ಈ ನಮನಿ ಎರಡು ಕಣ್ಣಾಗ ಹಂಗ ಹಳ್ಳ ಹರ್ದಂಗ ಹರಿಯಾಕತ್ತೈತ್ವ ಕಣ್ಣೀರು, ಅಳಾ ಕುಂತಾನಂತ ಮಾಡಿದ್ನಿ. ಹೋಗ ಯವ್ವ ಪಾರಕ್ಕ, ನೀನು ಒಂದು ಈ ಚಿತ್ರನ ಅದಿ. ನನ್ನ ಸಸಿಯನ್ನ ಒಂದ್ ಎರಡ್ ದಿನ ಅವ್ರವ್ ಬಂದಿದ್ಲ, ಕರ್ಕೊಂಡು ಹೋಗ್ಯಾಳ, ಬರ್ತಾಳ ಇನ್ನೊಂದ್ 8 ದಿನ ಇದ್ದು ಮತ್ತ ಮಗ ಇಲ್ಲೇ ಬರ್ತಾಳ. ಹೌದನ ಚೆನ್ನಕ್ಕ? ಅಯ್ಯೋ ಅಯ್ಯೋ, ನಮ್ಗೇನು ಗೊತ್ತಾ ಯವ್ವ, ನಾನು ಜೋರ್ ಜೋರು ಬಾಯ್ ಆತಲ್ಲ, ಆತ್ ಬಿಡು. ಚೆನ್ನಕ್ಕನ ಮನ್ಯಾಗ ಏನ ಅನಾಹುತನ ಆಗೈತೆ ಅಂತ ಹೇಳಿ ಓಡಿ ಓಡಿ ಬನ್ನಿ ಯವ್ವ. ಓಡಿ ಬರ ಮುಂದೆ ಎಲ್ಲರ ಕಾಲು ತೊಡರಾಗಿ ಬೀಳಬಾರ್ದ ಯವ್ವ ತಾಯಿ. ಅರೇ ಚೆನ್ನಂದು ಅಕ್ಕ, ಮತ್ತ ಹೊಸದಾಗಿ ಮದ್ವೆ ಆಗೈತಿ ಮಗಂದ, ಮತ್ತ ಸಸಿ ಜೊತೆ ಮಗಗ ಕಳಿಸ್ಬೇಕಿಲ್ಲ ರೀ? ಮತ್ತ ಗಂಡ ಇಲ್ಲೇ ಮತ್ತ ಹೆಂಡತಿಗ ಅಲ್ಲೇ ಅಂದ್ರ ಚಂದ ಕಾಣೋದಿಲ್ಲ ನೋಡ್ರಿ. ಮತ್ತ ಊರಾಗ ಮಂದಿಗ ಮತ್ತೆ ಏನ್ರ ಬ್ಯಾರೆ ಬ್ಯಾರೆ ಕತಿಗ ಕಟ್ತಾರು. ಯವ್ವ ತಿಂಡಿ ಕಡಿಕ್ಯಾರ, ನೀವು 4 ಮಂದಿ ಇದ್ರಂದ್ರ 4 ದಿಕ್ಕಿಗೆ 4 4 ಕತಿ ಕಟ್ಟಿ ಹೇಳ್ತೀರಿ ಯವ್ವ. ಆ ಯವ್ವ, ಅಂತ ಹಡಬಿಟ್ಟಿ ಹವಣಿಗಿತ್ಯಾರನ ಏನ್ ಮಾಡಕತ್ತಂತಿದಿ? ಅವಕ್ಕ ಮೈ ತುಂಬ ಕೆಲಸ ಇರಂಗಿಲ್ಲ. ಇವ್ರ ಮನ್ಯಾಗ ಏನೈತಿ, ಊರ್ ಮನ್ಯಾಗ ಏನೈತಿ, ಅಕ್ಕಿ ಮನ್ಯಾಗ ಏನಾತು, ಇವ್ರ ಮನ್ಯಾಗ ಏನಾತು, ಬರೇ ಇದ ಸುದ್ದಿ ಬೇಕು. ಇದು ಇಲ್ಲಂದ್ರ ಅವು ಸತ್ತ ಹೊಕ್ಕಾವ.
ಅದೇನ ಅಂತಾರಲ್ಲ, ತಮ್ಮ ತಾಟ್ನ್ಯಾಗ ಕತ್ತಿ ಸತ್ತು ಬಿದ್ದಿರ್ತತಿ, ಅದನ್ನ ಬಿಡ್ತಾವು, ಮಂದಿ ತಾಟ್ನ್ಯಾಗ ನೊಣ ಹುಡ್ಕ್ಯಾಡಕ್ ಹೊಕ್ಕಾರ. ರೇಣವ, ನಿನಗ ಗೊತ್ತನ್ಲೇ, ಇಂಥವ್ರು ಅದಕ್ಕ ಉದ್ಧಾರ ಆಗಿಲ್ಲ. ಮಂದಿ ಹೊಲಕ್ಕ ದುಡ್ಯಾಕ್ ಹೊಕ್ಕಾವು. ನಮ್ಮಂತಾರ ಇಂಥ ಮಂದಿ ಕಿಡ್ಡಿ ಮಾಡ್ಲಾರ್ದವ್ರು ಇಂಥ ಬೆಂಗ್ಳಾರ್ನ ಕರೆದು ನಮ್ಮ ಹೊಲದಾಗ ದುಡಿಸ್ಕೊಂತವಿ. ಲೇ ಚನ್ನಿ, ನೀನ ಮಂದಿ ಮೇಲೆ ಹಾಸಿ ನಮ್ಗ ಅನ್ನಕತ್ತಿ ಅಂತ ಅಷ್ಟು ಗುರ್ತಾಗಂಗಿಲ್ಲನ? ಅರೇ ಪಾರಂದೋಕ, ಎದಕ್ ಬೇಕಾಗಿತ್ತು ನಮಗ ಇದ? ಸುಮ್ಕ ಅಲ್ಲೇ ಜಗಲಿ ಕಟ್ಟಿ ಮ್ಯಾಗ ಕುಂತ ಸ್ವಲ್ಪ ನಮ್ಮ ಅತ್ತೆಯರ್ದು ನಮ್ದ ನೆಗೆಣ್ಣಾರ್ದು ಸ್ವಲ್ಪ ಚಾಡ ಮಾತಾಡಿ ಮನಿಗ್ ಹೋಗಿ ಉಂಡ ಮಕ್ಕಂಡ್ರ ನಿದ್ದೆ ಹಾಕಿದ್ದಿಲ್ಲ ಏನ್ರಿ? ಸಕ್ರಿ ಚಾ ಕುಡಿಯಾಕ ಬಂದ ಮತ್ತ ಈ ಚನ್ನಿ ಕಡೆ ನಮ್ದಕ ಮಕಕ್ಕ ಮಂಗಳಾರತಿ ಆಗ್ಬೇಕಾಗಿತ್ತು. ಪತವ ಒಟ್ಟು ಸುಮ್ಮನೆ ಅಂದಂಗ ಜನಕ, ನೀನು ಸೊಸಿ ಅವ್ವ ಘನ ಬೇರಿಕೆದ ಬಿಡು. ನಾನು ಆಗಲೇ ಗಾಡಿ ಹತ್ತ ಮುಂದೆ ನೋಡಿದೆ, ಯವ್ವ ಮಗಳ ಕಿವ್ಯಾಗ ಏನು ಊದಾಕತ್ತಿದ್ಲ ಏನ, ಹಂಗ ಬೌ ಅಂತ ಊದಾಕತ್ತಿದ್ಲು. ಆ ಮಗಳ ಕಿವ್ಯಾಗ ಏನ ಊದಾಕತ್ತಿದ್ಲ? ಮೀನಾಕ್ಷಿ ಕೇಳ್ತನ್ಲಿ ಏನ್ ಮಾತಾಡಕತ್ತಿದ್ಲ ಅಂತ ಹೇಳಿ. ಕೇಳ್ದೆ ಬಿಟ್ಟಿತ್ತನ ಜನಕ, ನಮ್ಮನಿ ಬಾಕಲಾಗ ಹತ್ತಿದ್ದವ್ರು ಮಗಳಿಗೆ ಏನು ಚಿಂತೆ ಮಾಡ್ಬೇಡ, ನಿನ್ನ ತಕ್ಕಂಗ ಈ ಮನಿ ಅಲ್ಲ, ಹೋಗಿ ರಾಜನಗೌಡನ ಮುಂದ ಎಲ್ಲ ಹೇಳೋಣಂತ ಕೇಳೋಣಂತ ಏನಾರ ಒಂದು ವಿಚಾರ ಮಾಡ್ತಾನ ಅಂತ ಹೇಳಿ ಮಗಳಿಗೆ ಕಿವ್ಯಾಗ ಹೇಳಾಕುಂತಿದ್ಲು. ಹಿಂಗಲ್ಲರಿನವ ನೋಡಯವ್ವ, ಎದಕ್ ಹೇಸಾಳ ಯವ್ವ, ತಾಯಾಗಿ ಮಗಳಿಗೆ ಚಲೋ ಬುದ್ಧಿ ಕಲ್ಸೋದ್ ಬಿಟ್ಟು ಮನಿ ಹಾಳ್ ಬುದ್ಧಿನ ಹೆಂಗ ಕಲಿಸ್ತತ್ ನೋಡು ಮೂಳಿ. ಊನ ಜನಕ, ನಿನ್ನಂತ ದೇವ್ರಂತ ಇಂತಕಿಗೆ ಇಂಥ ಸೊಸಿ ಕೂಡ್ಬಾರ್ದಿತ್ತಗಿ. ಪೈಜಿ ಚನ್ನಂದೊಕ್ಕ, ಇಷ್ಟ ಹೊಲಾಗೈತಿ ಮನಿಗೈತಿ, ಮತ್ತೆ ಒಂದು ಮಗ ಇದ ಅದಾರು, ಮತ್ತೆ ಇಷ್ಟೆಲ್ಲ ಸಿರಿ ಸಂಪತ್ ಬಿಟ್ಟ ಮತ್ತೆ ಎಂತ ಗಂಡಗ ಮಾಡ್ಕೊಂತಿದ್ಲು ನೋಡ್ರಿ ಆಕಿದ ಎಷ್ಟು ಘಮಂಡಿ ಇರ್ಬೇಕು ನೋಡ್ಲೆ ಮೀನಾಕ್ಷಿ, ಎಂತೆಂತಾವ್ ಇರ್ತಾವು ಜಗತ್ನ್ಯಾಗ ಹೊಲನು ಬೇ. ಹಾ ತುಸು ಐತೆ ನಮ್ದು ಹೊಲ, ಇಂತ ಮನಿ ಐತಿ, ಏನೈತಿವ ನಾವ್ ಎರಡು ಮುದ್ಕ ಮುದ್ಕಿ, ಏನೈತ ಎರಡು ಗಂಡ ಹೆಂಡತಿ, ತಂದ ಕೈ ತಂದ ಬಾಯಿ, ನನಗರ ಏನ ಯವ್ವ ಕುಂತಲ್ಲೇ ಒಂದ್ ರೊಟ್ಟಿ ಕೊಟ್ರ ಸಾಕ ಯವ್ವ, ನಾ ಇನ್ನೊಂದೇನು ಬೇಡ ಬಿಡಂಗಿಲ್ಲ. ಒಳ್ಳೆ ಹೇಳ್ದಿ ಚೆನ್ನವಕ್ಕ, ಚಲೋ ನೋಡ್ಕೊಳ್ಳೋರ್ಗೆ ಬೆಂಗ್ಲಾರು ಚಲೋ ಸಸ್ತ್ಯಾರು ಸಿಗುದಿಲ್ ತೆಗಿ, ಕಟವಾಳ ಅತ್ಯಾರು ಇರ್ತಾರಲ್ಲ ಒಂತರಿಗೆ ನೋಡು ಬಾಯಿ ಸತ್ತು ಸಸ್ತ್ಯಾರು ಸಿಗೋದು. ಯವ್ವ ಯವ್ವ ಈಗಿನ ಕಾಲದಾಗ ನಾ ಅಂತನಿ ಜಬಾಸೆ ಬಾಳೆ ಮಾಡ್ಬೇಕು. ಸೊಸಿಗೆ ಒಂದ್ ತಟಗುನು ತಳಗ ಕುಂದ್ರಾಕ ಪುರ್ಸತ್ಗೆನ ಕೊಟ್ಟಿರಬಾರ್ದು. ಅಯ್ಯಯ್ಯ ಕುಂದ್ರ ಪರಕ್ಕ, ನೀ ಅಂತೂ ಬರೇ ಮನಿ ಹಾಳು ಮಾಡೋದ ಹೇಳ್ತಿದ್ದಿ ಅಲ್ಲ. ಈ ನಮನಿ ಸಸ್ತ್ಯಾರಿಗೆ ತ್ರಾಸ್ ಕೊಟ್ರ ಒಳ್ಳೆ ಇದ್ದಾರವ ಅತ್ತಿ ಕೈಯಾಗ ಗಂಡನ್ ತಗೊಂಡು ತಿರುಗ್ಕೊಂಡು ಅತ್ತಾಗ ಎತ್ತಾಗರ ಸಿಟಿ ಕಡೆ ಹೋಗಿ ಆತ ಕುಂದಿರ್ತಾರ. ಕರೆಕ್ಟ್ ಹೇಳ್ದಿ ನೋಡು ರೇಣುಕ. ಆ ಗಂಡನ್ನ ಕರ್ಕೊಂಡು ಹೋಗ್ತಾರ. ಐಜಿ ಚನ್ನದಕ್ಕ, ನಮ್ದಕ್ಕ ಓಣ್ಯಾಗ ನೋಡ್ರಿ ಮದ್ವಿ ಮಾಡ್ಕೊಂತಾರು, 6 ತಿಂಗಳ ಒಂದ್ ವರ್ಷ ಇರಂಗಿಲ್ಲ ನೋಡ್ರಿ. ಅತ್ತಿಗ ಕೈಯಾಗ ನಮ್ಗ ಆಗಂಗಿಲ್ಲ, ನಡಿ ನಮ್ದು ಸಿಟಿಗ ಹೋಗನು, ಮತ್ತ ಹುಬ್ಬಳ್ಳಿಗ ಹೋಗನು, ಬೆಂಗಳೂರ್ಗ ಹೋಗನು.
ಅಂದು ಹೋಗ್ಬಿಡ್ತಾರು, ದುಡಿತಾರು, ತಿಂತಾರು, ಮಸ್ತ್ ಮಜಾ ಮಾಡ್ತಾರು. ಹೋಗ ಹೋಗು ಅಲ್ವೇ, ಸಿಟಿಯಾಗ ಜೀವನ ಒಟ್ಟು ಸುಲಭ ಐತೆನ? ಇವಕ್ಕ ಪೌಡರು ಸೋನೋಕ ಸಾಲಂಗಿಲ್ಲ, ತುಸು ಮೆತ್ಕೊಂತಾವ ಯವ್ವ ಮಕಕ್ಕ. ಇದ್ದ ಮನೆಗೆ ಬಾಡಿಗೆ ಕೊಡ್ಬೇಕು, ಒಂದ್ ಹಿಡಿದು ಎಲ್ಲ ಕೊಡ್ಬೇಕ. ಹಾಲಲ್ಲಿಂತ್ರ ಹಿಡ್ಕೊಂಡು ಉಪ್ಪು, ಎಣ್ಣೆ, ಸಕ್ಕರೆ ಎಲ್ಲಾನು. ಮಂತೇನ ಬಾಳೆ ಮಾಡಕತ್ರಂದ್ರ ಬವು ಅಂದ್ ನಮ್ಮೂರೆಲ್ಲ ಐತಂತೇಳಿ ಕಿತ್ಕೊಂಡು ಓಡಿ ಬರಕಿಲ್ಲ. ಹೇಳಂದ್ರ ಪರಕ ನೀನು ವಿಚಿತ್ರ ಹೇಳ್ತೀವ. ಇಷ್ಟು ದಿನದಾಗ ಯಾರೊಬ್ರು ಹೋದವರು ಒಳ್ಳೆ ಬಂದಾರ ತೋರಿಸ್ಕೊಡು ನೋಡುನು. ಯವ್ವ ಚೆನ್ನಕ್ಕ, ಆಗಿದ್ದು ಆಗಿ ಹೋಗೈತಿ. ಮದುವೆ ಆಗೈತಿ, ಆಕಿನೂ ಬಂದಕಿ ಹಿಂಗ ಇರೋದಿಲ್ಲ. ಒಟ್ಟು ನೀನ ಹೊಂದ್ಕೊಂಡು ಹೋಗು, ನಿನ್ ಮಗಗ ಒಟ್ಟು ಚಂದಗೆ ಬುದ್ಧಿ ಹೇಳು. ಏನ್ ಮಾಡ್ಲಿ ಬಿಡ್ಲೆ ರೇಣಿ, ಎಲ್ಲ ನಾವು ಹೊಂದ್ಕೋಬೇಕಂತೇವಿ, ಆ ಹುಡುಗಿ ಹೊಂದ್ಕೋಬಲ್ದು. ಏನಾಗೈತೆ ಏನ ದೇವ್ರ ಬಲ್ಲ, ಅದ್ರ ತಲೆಗಾರ ಏನೈತೆ ಏನ, ಹೋದ್ರ ಮೊದ್ಲ ತಿಳ್ಕೊಬೇಕಾಗೈತಿ. ಯವ್ವ ಎದಕ್ ತಲೆ ಕೆಡಿಸ್ಕೊಂತಿ ಚೆನ್ನಕ್ಕ? ಇವತ್ತ ನಿನ್ನ ಸೊಸಿ ಹೋಗ್ಯಾಳಿಲ್ಲ, ನಾಳೆ ನಿನ್ನ ಮಗನ್ನ ಕಳಿಸು.
ನಾ ಹೋಗೋದಿಲ್ಲ.
ಅಲ್ಲ ರೀ, ಎಲ್ಲಾರು ಹೆಂಡತಿ ಮನೆಗೆ ಹೋಗಾಕ ಕುಣಿತಾರು, ಮತ್ತ ಈರನ್ಗೌಡ ಯಾಕ ಹೋಗಂಗಿಲ್ಲ ಅಂತಾರು? ಲೇ ಪಾತಿ, ನಿಂದು ಒಂದ ತಲಿನ ಅದೇನ ಅಂತಾರಲ್ಲ, ಕೋಣದ ಮುಂದ ಕಿನ್ನೂರಿ ಬಾರಿಸ್ದಂಗಂತ ಇಷ್ಟತನ ಹೇಳಕುಂತಿಲ್ಲನ? ಆ ಗಂಡನ್ ಕೂಟ ಸರಿ ಇಲ್ಲಕ್ಕಿ, ಸುಳ ಹೊಳ್ ಬರ್ತಾ ಏನಿಲ್ಲ ಹೋದಕ್ಕಿ ಅಂತ ಹೇಳಿ ಅವರು ಹೊಟ್ಟೆ ಹಚ್ಕೊಂಡ್ ಕುಂತಾರ ತಾಯಿ ಮಗನು. ಆವ ಕುಣ್ಕೊಂತ ಮತ್ತ ಹೆಂಡತಿ ಮನೆಗೆ ಹೋಗ್ಬೇಕಂತ. ನಿಂದು ಒಂದು ವಿಚಿತ್ರನೇ. ಚೆನ್ನವಕ, ನಾ ಹೇಳೋದು ಕೇಳು. ಏನ ಒಟ್ಟ ನಿಮ್ ಕಡೆ ಏನು ತೆಪ್ಪಿಟ್ಕೋಬ್ಯಾಡ್ರಿ, ಎಲ್ಲಾ ತೆಪ್ಪು ಅಕ್ಕಿ ಮ್ಯಾಗ ಹೋಗ್ಬೇಕ. ಅಕ್ಕಿನ ಬೈದು ತವ್ರ ಮನೆಯರು ಎಂತ ಚಲೋ ಅದಾರ ಯವ್ವ ನಿಮ್ಮತ್ತಿ ಗಂಡ ಅಂತ ಹೇಳಿ ನಿಮ್ ಮನೆಗೆ ಅವರ ಕಳ್ಸಿರ್ಬೇಕ. ಹಂಗ ಮಾಡ್ರಿ. ಹಿಂಗಂತೀಯ? ಏನ್ ಮಾಡ್ಬೇಕು ಹಂಗಾರ? ಅವ್ರ ಮುಂದ ಸಣ್ಣಕ್ಕಿ ಬಿಡ್ರಿ, ಏನಾತ ಇವತ್ತಿಂದ ನಾಳೆ ಕಲ್ಕೊಂತಾಳ ಅಂತ ಹೇಳಿ ಇದೊಂದು ಡೈಲಾಗ್ ಹೊಡಿಬೇಕು. ಬಗಾನ ಈರನ್ಗೌಡ ಹೋಗ್ಲಿಕ್ಕ ಅವ್ರಿಗೆ ಸಿಟ್ಟು ಬರ್ತತಿ. ಅಲ್ಲ, ಈಕಿ ಹುಡುಗ ಬುದ್ಧಿ ಅವಂಗರ ಬುದ್ಧಿ ಬೇಡ, ಬಂದು ಹೆಂಡತಿನ ಕರ್ಕೊಂಡು ಹೋಗ್ಬೇಕನ್ನೋದಿಲ್ಲ ಅಂತ ಹೇಳಿ ಇವನ್ ಮೇಲೆ ಗೂಬಿ ಕುಂದ್ರಸ್ತಾರ. ಹೌದ್ ನೋಡ್ಲೆ ರೇಣಿ, ಅದು ಖರೇನ. ಜನಕ, ಇವತ್ತರ ಹೋಗ್ಯಾಳಕಿ ನಿನ್ ಸಸಿ, ನಾಳೊಂದಿನ ಬಿಡು, ನಾಡ್ದ ಬಡ ಬಡ ಈರನ್ಗೌಡನ್ನ ಕಳಿಸು. ಏನ ಮಂಗಳವಾರ ಐತೆ, ಅವತ್ತಂತ್ರು ಮನಿ ಮಗಳನ್ನ ಕಳ್ಸೋದಿಲ್ಲ ಅವರು, ಈರನ್ಗೌಡನ್ನ ಅಲ್ಲೇ ಇಟ್ಕೊಂತಾರ. ಏನಕ್ಕಿದ ಹಾಲು ಚಾಲು ಅವ್ರಿಗೆ ಗುರ್ತಕತಿ. ಮರನೇ ದಿನ ಉಷ್ಟ್ರು ಕೂಡಿ ಬೈದು ಮಕ ಹತ್ತಿ, ಅಲ್ವಾ ನಿನ್ನ ಪದ್ಧತಿ, ಹೋಬಾ ನಿನ್ನ ಗಂಡ ಬಂದ ಕರಿಯಾಕ ನಡಿ ಅಂತ ಹೇಳಿ ಕಳಿಸ್ತಾರ. ಹೌದ್ ತಡಿಲೇ ಮೀನಾಕ್ಷಿ, ಹಂಗ ಮಾಡ್ತಾನಿ. ಎತ್ತಾಗ್ರ ಎರಡು ಗಂಡ ಹೆಂಡತಿ ಚಂದಿದ್ರ ಅಟ್ಟ ಸಾಕಯ್ಯವ್ವ. ಅಂದಂಗ ಚೆನ್ನವಕ, ನಿಮ್ ಹೊಲ್ದಾಗ ಏನದ ಹೊರೇವು ಏನಾರ ಇದ್ರ ಹೇಳ್ ಕಳಿಸ್ವಾ. ಬರ್ಲಿ ಕುಂದ್ರಿ, ಚಾ ಮಾಡ್ತೇನಿ, ಕುಡ್ಕೋಂತ ಮಾತಾಡೋಣಂತ. ಹೋಗ ಯವ್ವ ಮೀನಾಕ್ಷಿ, ಈಕಿ ಮನ್ಯಾಗ ಯಾವ ಕಮ್ಮಗ ಚಾ ಮಾಡ್ಯಾಳ ಯವ್ವ ಈಕಿ. ಬ್ಯಾಡ ನಡಿಯತ್ತಾಗ ಮನ್ಯಾಗ ಕುಡುದ್ರಾತ. ಚೆನ್ನವಕ, ನಾವಿನ್ ಬರ್ತೇವೆ ತಗೋರ್ವ.
ಅಬ್ಬ, ಉಷ್ಟ್ರು ಹಾಳಾಗಿ ಹೋದ್ರು. ಯಪ್ಪ ಈರನ್ಗೌಡ, ನಮ್ಮಪ್ಪ ಶಾಣೆ ಅಂತ ನೀನು. ನಾಳೆ ಮುಂಜಾನೆ 10 ಬಸ್ಸಿಗೆ ಮಂದಾಕಿನಿ ಊರಿಗೆ ಹೋಗೇ ಬಿಡಪ್ಪ. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಮಾಡಿದ್ರಲ್ಲ? ನಮ್ಮ ವಿಡಿಯೋಗಳು ನಿಮಗಿಷ್ಟ ಆಗಿದ್ರೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ದಯಮಾಡಿ ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ ಮಾಡೋದ್ರಿಂದ ಮುಂದೆ ಬರುವಂತ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವ ಸ್ನೇಹಿತರೆ. ಅದಕ್ಕೆ ಮರೀದಂಗ ಕಮೆಂಟ್ ಮಾಡ್ರಿ.